ಉಸಿರಿಗೂ ಆರೋಗ್ಯಕ್ಕೂ ಏನಾದರೂ, ಯಾಕೆಂದರೆ ಋಷಿ ಮುನಿಗಳು ನಾವು ಕೇಳ್ತೀವಿ, ಭೀಷ್ಮಾಚಾರ್ಯ ಏಳ್ನೂರು ವರ್ಷ ಬದುಕಿದ್ರು, ಇವರು ಸಾವಿರ, ಈಗಲೂ ಈಗ ಈ ಯೂಟ್ಯೂಬಲ್ಲೆಲ್ಲ ಅದೇ ಯಾರು ಬಾಬಾ ಒಬ್ಬರಿದ್ದಾರೆ, ಸಾವಿರ ವರ್ಷದಿಂದ ಹದಿನೆಂಟು ವರ್ಷದಷ್ಟೇ ಹಿಮಾಲಯದಲ್ಲಿದ್ದಾರೆ. ಅದು ಇದೆಲ್ಲ ನಿಜಾನ? ಈ ಉಸಿರಿಗೂ ಆಯಸ್ಸಿಗೂ ಏನು ಕನೆಕ್ಷನ್ನು?
ಹ್ಮ್
ಆಮೇಲೆ ಈ ಉಸಿರದು ಕೌಂಟ್ ಏನಾದರೂ ಇದೆಯಾ? ಈಗ ನಾವು ಹರಿಕಥಾಮೃತಸಾರ ಸಾಮಾನ್ಯ ಪಾರಾಯಣ ಮಾಡೋರು ಎಲ್ಲರಿಗೂ ಅದು ಗೊತ್ತು, ಇಷ್ಟು ಕೌಂಟು ನಮ್ಮೊಳಗಡೆ ಕೂತು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಉಲ್ಲೇಖ ಬರುತ್ತೆ.
ಹೌದು ಹೌದು ಹೌದು.
ಒಂದು ಕೌಂಟ್ ಬ ಕುರಿತಾದದ್ದು ಒಂದು, ಇನ್ನೊಂದು ಇದಕ್ಕೂ ಆರೋಗ್ಯಕ್ಕೂ ಏನು ಸಂಬಂಧ? ಆಯಸ್ಸಿಗೂ ಆರೋಗ್ಯದ ಒಂದು ಆದರೆ ಆಯುಷ್ಯಕ್ಕೆ ಏನು ಸಂಬಂಧ?
ಹಾಂ ಹ್ಮ್ ಆಯುಷ್ಯಕ್ಕೆ ಏನು ಸಂಬಂಧ?
ಉಸಿರಿಗೂ ಆಯುಷ್ಯಕ್ಕೂ. ನನಗೊಂದು ನೂರೈವತ್ತು ವರ್ಷ ಬದುಕಬೇಕು, ಎಲ್ಲರಿಗೂ ಬದುಕೋದಕ್ಕೆ ಆಸೆ. ಈಗ ಈಗ ತೊಂಬತ್ತು ವರ್ಷ ಆದ ಮುದುಕರಿಗೂ ಎಲ್ಲ ಆಗಿದೆ ಸಾಕು ನಾನು ಹೋಗ್ತೀನಿ ಅಂತ ಅನ್ನೋ
ಆಸೆ ಇದ್ದೇ ಇದೆ. ಅನ್ಲಿಮಿಟೆಡ್ ಪ್ಲ್ಯಾನೇ ತಗೊಳ್ತಾರೆ ತೊಂಬತ್ತೊಂಬತ್ತಾದರೂ.
ಸೊ ಹಾಗಾಗಿ ನನಗೆ ಅದರಲ್ಲಿ ಕಂಟ್ರೋಲ್ ಇದೆಯಾ? ಅನ್ ಅಂದರೆ ಕಂಟ್ರೋಲ್ ಅನ್ನೋದಕ್ಕಿಂತ ಉಸಿರಿನ ಕಂಟ್ರೋಲ್ ಮಾಡೋದ್ರಿಂದ ಆಯುಷ್ಯ ವೃದ್ಧಿ ಮಾಡೋದಕ್ಕೆ ಸಾಧ್ಯನಾ?
ಖಂಡಿತ ಒಳ್ಳೆ ಪ್ರಶ್ನೆ. ಆದರೆ ಏ ಈ ಉಸಿರಿನ ಬಗ್ಗೆ ಲೆಕ್ಕಾಚಾರವನ್ನು ಮೊದಲು ತಿಳ್ಕೊಂಡು ಅದಕ್ಕೆ ಮುಂದೆ ಹೋಗೋಣ.
ಅದಕ್ಕೆ ಮುಂದೆ ಹ್ಞೂ
ಒಂದು ಮನುಷ್ಯನ ನಿಮಿಷದ ಉಸಿರಾಟದ ಕ್ರಮವನ್ನು ಸಾಮಾನ್ಯ ಹದಿನೈದು ಅಂತ ನಾವಿಟ್ಟುಕೊಂಡ್ರೆ ಅರವತ್ತು ನಿಮಿಷಗಳಿಗೆ ಸುಮಾರು ಒಂಬೈನೂರು ಆಗುತ್ತೆ.
ಹ್ಞೂ ಹಾಂ
ಒಂಬೈನೂರು ಇಂಟು ಇಪ್ಪತ್ನಾಲ್ಕು ಅಂತಂದರೆ ಇಪ್ಪತ್ತೊಂದು ಸಾವಿರದ ಆರುನೂರು ಉಸಿರಾಟ ಅಂತ ಆಗುತ್ತೆ. ಅಂದರೆ ನಾವು ಸಾಮಾನ್ಯ ಮನುಷ್ಯರ ಕಲಿಯುಗದ ಬಗ್ಗೆ ನಾನು ಹೇಳ್ತಾ ಇರೋದು.
ಹಾಂ ಹಾಂ
ಕಲಿಯುಗಕ್ಕೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಒಬ್ಬ ಮನುಷ್ಯನಿಗೆ ಶತಂಜೀವೇಮ, ನೂರು ವರ್ಷ ಬದುಕೋಣ ಅಂತ ಎಲ್ಲರದ್ದು ಆಸೆ.
ಹಾಂ ಸರ್,
ನೂರು ಯಾವಾಗ ಆಗುತ್ತೆ ಅನ್ನೋದು ಅವನಿಗೆ ಬಿಟ್ಟದ್ದು. ಇವನು ಅರವತ್ತಕ್ಕೆ ನೂರು ಆಗ್ಬೋದು, ನೂರಕ್ಕೆ ನೂರು ಆಗ್ಬೋದು, ಸಾವಿರಕ್ಕೂ ನೂರೇ ಆಗ್ಬೋದು. ಇದೇನು ನೀವೀಗ ಪ್ರಶ್ನೆ?
ಹೌದು, ನೀವೀಗ ಚೆನ್ನಾಗಿ ಹೇಳಿದ್ರಿ. ಹದಿನೈದು ಇಂಟು ನಾವು ಇದಕ್ಕೆ ತುಂಬ ಜಿ ಜಾಸ್ತಿ ಮಹತ್ವ ಕೊಡ್ತೀವಿ. ಯಾಕಂದರೆ ನಂಬರ್ ಅಂದರೆ ಕರಾರುವಕ್ಕಾಗಿ ತಿಳ್ಕೊಬೋದು ಎಕ್ಸಾಕ್ಟ್ಲಿ.
ಹೌದು.
ಈಗ ನೀವು ಹೇಳಿದ್ರಿ ಹದಿನೈದು into sixty nine hundred nine hundred into twenty four hours twenty one thousand six hundred ಇಪ್ಪತ್ತೊಂದು ಸಾವಿರದ ಆರುನೂರು ಅಂತ.
ಹೌದು.
ಇದು ಇದಕ್ಕೆ ಇದ್ರ ಮುಂದೆ ನೀವು ಯಾವ ಥರ ಇದ್ರದ್ದು ಎಕ್ಸ್ಪ್ಲನೇಷನ್ ಕೊಡ್ತೀರಾ? ಈ
ಈಗ ಇದು ಇಪ್ಪತ್ನಾಲ್ಕು ಗಂಟೆಗೆ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಆಯಿತು, ಇಂಟು ಮುನ್ನೂರ ಮುನ್ನೂರ ಅರವತ್ತು ಅಂದರೆ
ಅಂದರೆ ನೀವೀಗ ಹದಿನೈದು ಅಂತ ತಗೊಂಡ್ರೆ ಅಂದರೆ ಈಗ ಅರವತ್ತು ಸೆಕೆಂಡ್ ಅಂದರೆ ನಾಲ್ಕು ಸೆಕೆಂಡ್ ಅಂತ ಆಗುತ್ತೆ
ಹ್ಮ್ ಹೌದು, ಒಂದು ಉಸಿರಿಗೆ ನಾಲ್ಕು ಸೆಕೆಂಡ್ ಆಗುತ್ತೆ.
ಒಂದು ಉಸಿರಿಗೆ.
ಅಂದರೆ ಎರಡು ಉಸಿರ ಎರಡು ಸೆಕೆಂಡ್ ಉಸಿರು ಒಳಗೆ ಹೋಗ್ಲಿಕ್ಕೆ, ಎರಡು ಸೆಕೆಂಡ್ ಉಸಿರು ಹೊರಗೆ ಬರಲಿಕ್ಕೆ.
ಹ್ಞೂ
ಇದು ತುಂಬ ನಾರ್ಮಲ್ ಆದ ಲೈಫಿನ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಪ್ರಾಣಾಯಾಮದ ಸಮಯದ ಬಗ್ಗೆ ನಾನು ಮಾತಾಡ್ತಿಲ್ಲ. ನಾವು ಇನ್ ಜನರಲ್ ಓಡಾಡುವಾಗ, ಬರುವಾಗ, ನಿಲ್ಲುವಾಗ average ಅನುಪಾತದ ದೃಷ್ಟಿಯಿಂದ ತೆಗೆದುಕೊಂಡ್ರೆ ಈ ಹಿನ್ನೆಲೆಯಲ್ಲಿ ಮತ್ತೆ ನಾವು ಬರೋಣ ಆರೋಗ್ಯದ ಬಗ್ಗೆ.
on an average breath time ಅಂತ ಹೇಳ್ಬೋದು. ಹಾಂ ಹ್ಞೂ ಹ್ಞೂ
ಇದು ಸಾಮಾನ್ಯ ಉಸಿರು. ಇದರ ಕೌಂಟು ಈಗ ಇಪ್ಪತ್ನಾಲ್ಕು ಗಂಟೆಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಆಯಿತು ಅಂದರೆ ಇಂಟು ಮುನ್ನೂರ ಅರವತ್ತು ಅಂದರೆ ಸುಮಾರು ಎಪ್ಪತ್ತೇಳು ಲಕ್ಷ ಎಪ್ಪತ್ತಾರು ಸಾವಿರ. ಇದು ಒಂದು ವರ್ಷದ ಉಸಿರಾಟ. ನೂರು ವರ್ಷ ಬದುಕಿದ ಅಂದರೆ ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಉಸಿರಾಟ ಒಬ್ಬ ಮನುಷ್ಯನ ಆಯುಷ್ಯ.
ಎಕ್ಸ್ಟ್ರಾಡಿನರಿ. ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಉಸಿರುಗಳು.
ಎಪ್ಪತ್ತಾರು ಲಕ್ಷ ಉಸಿರಾಟ ಮುಗೀತು ಅಂದ್ರೆ ಅವನ ನೂರು ವರ್ಷ ಮುಗೀತು. ಈಗ ಯೋಚನೆ ಮಾಡಿ, ಉಸಿರು ಮುಗಿಬೇಕು.
ಅಂದರೆ ಈ ಕೌಂಟ್.
ಇಲ್ಲಾಂದ್ರೆ ಇಲ್ಲಾಂದ್ರೆ ಯಾವ ಕ್ಯಾಲೆಂಡರ್ ಪ್ರಕಾರ ಮಾಡೋದು?
ಹ್ಞೂ
ದೃಗ್ಗಣಿತನ, ಆರ್ಯಭಟಿಯನ, ಅಥವಾ ಇನ್ಯಾವುದೋ ಸೂರ್ಯ ಸಿದ್ಧಾಂತನ? ನೂರಾರು ಥರದ ಪಂಚಾಂಗ ಇದೆ.
ನಾವು ಒಂದರಲ್ಲಿ ಮುನ್ನೂರ ಅರವತ್ತೈದು ದಿವಸ ಇದೆ, ಒಂದರಲ್ಲಿ ಮುನ್ನೂರ ಅರವತ್ತಿದೆ
ಹಾಂ ಹಾಂ ಹ್ಞೂ ಯಾಕಂದ್ರೆ ಇನ್ನು ಅದು ಒಂದು ರೀತಿ. ನಾನು ಲೆಕ್ಕಾಚಾರದ ದೃಷ್ಟಿಯಿಂದ ಹೇಳಿದ್ರೆ ಒಬ್ಬೊಬ್ಬರದ್ದು ಒಂದೊಂದು ಲೆಕ್ಕದಲ್ಲಿ ಬರುತ್ತೆ.
ಲೆಕ್ಕಾಚಾರ ದೃಷ್ಟಿಯಿಂದ. ಹಾಂ
ಅಥವಾ ಪಂಚಾಂಗದ ದೃಷ್ಟಿ ಬಿಟ್ಟು ನಾವು ಗಣಿತವನ್ನೇ ತೆಗೆದುಕೊಂಡ್ರೆ ಆ ಸೂರ್ಯನ ಗತಿಯನ್ನು ಇಟ್ಟುಕೊಂಡು, ಚಂದ್ರನ ಗತಿಯನ್ನು ಇಟ್ಕೊಂಡು, ನಕ್ಷತ್ರದ ಗತಿಯನ್ನು ಇಟ್ಕೊಂಡು, ಗುರುವಿನ ಗತಿ ಇಟ್ಕೊಂಡು, ಆವರೇಜ್ ಗತಿ ಇಟ್ಕೊಂಡು, ಈಗ ಐದು ಕ್ರಮ ಇದೆ.
ಹ್ಞೂ
ಅನುವತ್ಸರ, ಇಡಾವತ್ಸರ, ಪರಿವತ್ಸರ, ಸಂವತ್ಸರ, ವತ್ಸರ ಅಂತ. ವತ್ಸರ ಅನ್ನೋದು ಬಡ್ಡಿ, ಲೋಕದ ವ್ಯವಹಾರಕ್ಕೋಸ್ಕರ ಮಾಡಿದವರು.
ಹ್ಞೂ
ಅಂದ್ರೆ ನೀವು ಇಲ್ಲ ನಾನು ಚಂದ್ರಮಾನದ ಪ್ರಕಾರ ಹೇಳಿದ್ದು, ಇನ್ನೂ ಐದು ದಿವಸ ಬಾಕಿ ಇದೆ ಅಂತ ನೀವು ಗಲಾಟೆ ಮಾಡ್ಲಿಕ್ಕಿಲ್ಲ ಅಂತ.
ಹಾಂ
ಲೋಕದ ಆರ್ಥಿಕ ವ್ಯವಹಾರಕ್ಕೋಸ್ಕರ ಮುನ್ನೂರ ಅರವತ್ತು ಅನ್ನೋದು ಒಂದು ಜನರಲ್.
ಜನರಲ್ ಒಂದು ಅದು ವರ್ಕ್ ಆಗುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದರೆ ಒಂದು ಸರ್ಕಲ್ ಆಗುತ್ತೆ.
ಆ ಅಲ್ಲಿಗೆ ಅದು ನೀನು ಮತ್ತೆ ಮುನ್ನೂರ ಅರವತ್ತೊಂದನೇ ದಿವಸ ಆಯ್ತು ಅಂದ್ರೆ ಎರಡನೇ ವರ್ಷದ ಬಿತ್ತು ನಿಂಗೆ ಟ್ಯಾಕ್ಸು.
ಕೆಲ್ ಹ್ಞೂ
ಆದರೆ ಇದು ಲೋಕದ ವ್ಯವಹಾರಕ್ಕೆ. ಇದು ಬಿಟ್ಟು ಇನ್ನು ನಾಲ್ಕು ಶಾಸ್ತ್ರೀಯ ವ್ಯವಹಾರಗಳನ್ನು ಬಳಸುವುದರಲ್ಲಿದೆ. ಅದರಲ್ಲಿ ಎರಡು ತುಂಬಾ ಪ್ರಧಾನ. ಒಂದು ಚಾಂದ್ರಮಾನದ ಕ್ರಮದಲ್ಲಿ ಹೇಳುವಂಥದ್ದು, ಇನ್ನೊಂದು ಸೌರಮಾನದ ಕ್ರಮದಲ್ಲಿ ಹೇಳುವಂಥದ್ದು. ಚಾಂದ್ರಮಾನ ಅಂತಂದ್ರೆ ಮುನ್ನೂರ ಐವತ್ತ ಐದು ದಿನ, ಮುನ್ನೂರ ಐವತ್ತೈದು ದಿನಕ್ಕೆ ಚಂದ್ರನ ಗತಿಯನ್ನು ಇಟ್ಟುಕೊಂಡು ಮಾತಾಡುತ್ತೆ.
ಹ್ಞೂ
ಮುನ್ನೂರ ಅರವತ್ತೈದು ಪಾಯಿಂಟ್ ಮೂರನೇ ಒಂದು ಭಾಗ ಅನ್ನುವಂಥದ್ದು ಸೌರಮಾನದ ಕ್ರಮ. ಅದಕ್ಕೆ ಹೆಸರು ಸಂವತ್ಸರ ಅಂತ.
ಹ್ಞೂ
ಇದಕ್ಕೆ ಅನುವತ್ಸರ. ಸೂರ್ಯನನ್ನು ಅನುಸರಿಸಿ ಮಾಡಿದ್ರಿಂದಾಗಿ ಅನುವತ್ಸರ. ಸಮ್ ಅಂದ್ರೆ ಸಮ್ಯಕ್, ಇದು ಪೂರ್ಣ. ಇವತ್ತಿಗೆ ಆಧುನಿಕರು ಕೂಡ ಫೆಬ್ರವರಿಯಲ್ಲಿ ಇಪ್ಪತ್ತೊಂಬತ್ತು ಯಾಕೆ ತಗೊಳ್ತಾರೆ ಅಂದ್ರೆ ಸೂರ್ಯನ ಗತಿಯನ್ನ ಆ ಒಂದು ದಿವಸಕ್ಕೆ ಅಡ್ಜಸ್ಟ್ ಮಾಡ್ಲಿಕ್ಕೋಸ್ಕರ.
ಅಡ್ಜಸ್ಟ್
ನಮ್ಮಲ್ಲಿ ಚಾಂದ್ರಮಾನದಲ್ಲೂ ಪ್ರತಿ ವರ್ಷದ ಹತ್ತು ದಿನ ಉಳಿದದ್ದನ್ನು ಉಳಿ ಉಪಯೋಗಿಸಿ ಮೂರನೇ ವರ್ಷಕ್ಕಾಗುವಾಗ ಒಂದು ಅಧಿಕ ಮಾಸ ಬರುತ್ತೆ.
ಅಧಿಕ ಮಾಸ. ಹಾಂ, ಸೊ ಅಂದರೆ ಒಂದೊಂದು ವರ್ಷದ್ದು ಈ ಹತ್ತು ದಿನ ತಗೊಂಡು ಮೂರು ವರ್ಷದ ಮೂವತ್ತು ದಿನ ಸೇರಿಸಿ ಅಡ್ಜಸ್ಟ್ ಮಾಡುವಂಥದ್ದು
ಅಧಿಕ ಮಾಸ ಯಾಕೆ ಬರುತ್ತೆ ಅಂದ್ರೆ ಉಳಿದಿರುತ್ತಲ್ಲ, ಅಡ್ಜಸ್ಟ್ ಮಾಡುವ ಕ್ರಮ ಅದು, ಅದಕ್ಕೆ ಅನುವತ್ಸರ.
ಅನುವತ್ಸ.
ಇನ್ನೊಂದು ಇಡಾವತ್ಸರ. ಇಡಾವತ್ಸರ ಅಂದ್ರೆ ಈ ನಕ್ಷತ್ರಗಳ ಮಾನ. ಒಂದು ನಕ್ಷತ್ರದ ಇಪ್ಪತ್ತೇಳು ದಿನಗಳ ಸರ್ಕಲ್ ಹನ್ನೆರಡು ಬಾರಿ ತಿರುಗಿದ್ರೆ ಮುನ್ನೂರ ಇಪ್ಪತ್ನಾಲ್ಕು ದಿನ ಆಗುತ್ತೆ.
ಓ, ತುಂಬ ಕಡಿಮೆ ಆಯ್ತು ಅದು.
ಅದು ಅದು ನಕ್ಷತ್ರಮಾನ ಅಂತ ಒಂದು ವ್ಯವಸ್ಥೆ ಇದೆ.
ಹಾಂ, ನಕ್ಷತ್ರಮಾನ
ಅದು ಕೆಲವು ಕಡೆ ಜ್ಯೋತಿಷ್ಯ ಗ್ರಂಥಗಳಲ್ಲಿ ಅದರ ಉಲ್ಲೇಖ ಇದೆ, ಅದಕ್ಕೆ ಪ್ರತ್ಯೇಕ ಕಾರಣಗಳಿವೆ.
ಅಂದರೆ ನಾವೀಗ ಹೇಳ್ತಿರೋದು ನೂರು ವರ್ಷ ಕ್ಯಾಲ್ಕುಲೇಷನ್ ಹೆಂಗೆ ಮಾಡೋದು ಅಂತ.
ಇನ್ನೊಂದು ಹೆಂಗ್ ಹೆಂಗ್ ಮಾಡಬಹುದು ಅಂತ.
ಹ್ಞೂ ಹ್ಞೂ
ಇನ್ನೊಂದು ಕೊನೆಯದು ಗುರುವಿನ ಪ್ರಯಾಣ. ಗುರುವಿನ ಪ್ರಯಾಣ ಸುಮಾರು ಮುನ್ನೂರ ತೊಂಬತ್ತು ದಿನ, ಒಂದು ವರ್ಷಕ್ಕಿಂತ ಚೂರು ಜಾಸ್ತಿ.
ಹ್ಞೂ
ಆ ಅದು ಕೂಡ ಎಕ್ಸಾಕ್ಟ್ ಆಗಿ ಹೀಗೆ ಅಂತಿರುವುದಿಲ್ಲ. ಒಂದು ವರ್ಷ ಮುನ್ನೂರ ಎಂಬತ್ತೊಂಬತ್ತು ಬರ್ಬೋದು, ಮುನ್ನೂರ ತೊಂಬತ್ತು ಬರ್ಬೋದು, ಮುನ್ನೂರ ತೊಂಬತ್ತೊಂದು ಬರ್ಬೋದು, ಹೀಗೆ ವ್ಯತ್ಯಾಸ ಆಗ್ತಾ ಇರುತ್ತೆ. ಈ ನಾಲ್ಕರಲ್ಲಿ ಎರಡು ಪ್ರಧಾನ, ಸೂ ಸೌರ ಮತ್ತು ಚಾಂದ್ರ.
ಸರಿ.
ಈ ಎರಡು ವರ್ಷಗಳನ್ನು ಇಟ್ಟುಕೊಂಡಾಗ ಇದೆರಡನ್ನು ನೀವು ಒಟ್ಟು ಮಾಡಿದ್ರೆ ಮತ್ತೆ ಮುನ್ನೂರ ಅರವತ್ತೇ ಬರುದು.
ಇದು ಮುನ್ನೂರ ಐವತ್ತೈದು, ಅದು ಮುನ್ನೂರ ಅರವತ್ತೈದು, ಆವ್ರೇಜ್ is three sixty.
ಅದಕ್ಕೆ ಅವರು ಜನರಲ್ ಆದ ಮುನ್ನೂರ ಅರವತ್ತು ಅಂತ ಒಂದು ವ್ಯವಹಾರದ್ದು ಅಂತ ಕೊಟ್ಟದ್ದು.
ಮುನ್ನೂರ ಅರವತ್ತು. ಹ್ಞೂ
ಅಂದ್ರೆ ಈ ಮುನ್ನೂರ ಅರವತ್ತು ದಿನ ಅಂತ ಕೊಟ್ಟಾಗ ನಿಮ್ಗೆ ಏನಾಯ್ತು, ಒಟ್ಟು ಒಂದು ವರ್ಷದಲ್ಲಿ ಎಪ್ಪತ್ತೆರಡು ಎಪ್ಪತ್ತೇಳು ಲಕ್ಷ ಎಪ್ಪತ್ತಾರು ಸಾವಿರ ಉಸಿರಾಟ ಆಯ್ತು.
ಒಂದು ವರ್ಷ ಎಪ್ಪತ್ತೇಳು ಕೋಟಿ
ಅದು ಜೀವಮಾನ, ಜೀವಮಾನಕ್ಕೆ ಒಂದು ವರ್ಷದ ಇಂಟು ಹಂಡ್ರೆಡ್ ಅದು ಮಾಡಿದ್ರೆ ಅಷ್ಟಾಗುತ್ತೆ.
ಜೀವಮಾನ. ಓ ಓಕೆ, ಹಾಂ. ಇದು ಒಂದು ವರ್ಷದ್ದು ಇಂಟು ಹಂಡ್ರೆಡ್ ಇಯರ್ಸ್.
ಈಗ ಏನಾಯ್ತು, ಒಂದು ನಿಮಿಷದಲ್ಲಿ ನೀವು ಹದಿನೈದು ಉಸಿರಾಟ ಆಡಿದ್ರೆ ಹೀಗೆ ನೀವು ಸ್ವಲ್ಪ ಸಮಾಧಾನ ಚಿತ್ತರು, ನೀವು ಟೆನ್ಷನ್ನೇ ಮಾಡ್ಕೊಳ್ಳಲ್ಲ.
ಹ್ಞೂ ಹ್ಞೂ
ನಿಧಾನಕ್ಕೆ ಉಸಿರಾಡಲಿಕ್ಕೆ ಶುರು ಮಾಡಿದರೆ ಹದಿನಾರು ಇದ್ದದ್ದನ್ನು ಹದಿನೈದು ಇದ್ದದ್ದನ್ನು ಎಂಟಕ್ಕೆ ಇಳಿಸಿದ್ರಿ ಅಂತಂದರೆ ಸುಮಾರು ಅರ್ಧಕ್ಕೆ ಬಂತು ಅಂತ ಇಟ್ಕೊಳ್ಳಿ. ನೀವು ಅದನ್ನೇ ಎಲ್ಲ ಸಮಯದಲ್ಲೂ ಮೇಂಟೈನ್ ಮಾಡ್ಬೇಕು, ಯಾಕಂದ್ರೆ ಉಸಿರಾಟ ನಿರಂತರ.
ನಿರಂತರ.
ವರ್ಷ ಪೂರ್ತಿ ಅದನ್ನೇ ಮೇಂಟೈನ್ ಮಾಡಿದರೆ ಹೊರಗಡೆ ಜಗತ್ತಿಗೆ ಒಂದು ವರ್ಷ ಆದರೆ ನಿಮ್ಗೆ ಬರೀ ಆರು ತಿಂಗಳಾಗಿರುತ್ತೆ.
ಅಂದರೆ ನಾನು ಎಂಟು ಸೆಕೆಂಡ್ಗೆ ಒಂದು ಉಸಿರು ತಗೊಳ್ತೀನಿ.
ಹೌದು, ಒಂದು ಉಸಿರು ತಗೊಂಡ್ರಿ ಅಂತಂದ್ರೆ ಹಾ ಉಸಿರು.
ನಿಧಾನಕ್ಕೆ ಉಸಿರು ತಗೊಂಡು ನಿಧಾನಕ್ಕೆ ಬಿಟ್ಟರೆ ನಾನು.
ಯಾಕೆಂದ್ರೆ ಯಾಕೆ ಹಾಗೆ ಹೇಳಿದೆ ಅಂದ್ರೆ, ಆ ಚತುರ್ಮುಖನಾಗ್ಲಿ ಅಥವಾ ಭಗವಂತನಾಗ್ಲಿ ಲೆಕ್ಕ ಹಾಕೋದು ಉಸಿರಿನ ಲೆಕ್ಕಾಚಾರದ ಮೇಲೆ, ಇವಂದು ಎಷ್ಟು ಆಯುಷ್ಯ ಆಯಿತು ಅಂತ.
ಓ
ಈ ಆಯುಷ್ಯವನ್ನ ಅವನು ಎಷ್ಟು ನಿಧಾನಕ್ಕೆ ಕಳ್ಕೊಳ್ಬೇಕು ಅಥವಾ ಉಳಿಸ್ಕೊಳ್ಬೇಕು ಅಂತಿದ್ರೆ ಉಸಿರಿನ ನಿಧಾನವನ್ನ ಅವನು ಅನುಸರಿಸಬೇಕಾಗುತ್ತೆ. ಉಸಿರೆಷ್ಟು ನಿಧಾನ ಆಗಿರುತ್ತೋ ಅಷ್ಟು ಅವನ ಆಯುಷ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಇದು ಪ್ರಾಣಿಗಳಲ್ಲಿ ಗಮನಿಸಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ.
ಹಾಂ ಹಾಂ
ಈಗ ನಾಯಿಯ ಮೂಗನ್ನು ಗಮನಿಸಿ ಅಥವಾ ಬೆಕ್ಕಿನ ಮೂಗನ್ನು ಗಮನಿಸಿ, ಅದರ ಫಾಸ್ಟನ್ನು ನೀವು ಗಮನಿಸಿ, ಅದಕ್ಕೆ ಸುಮಾರು ಇಪ್ಪತ್ತು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಆಯುಷ್ಯ. ನೀವು ಅದರ ಮೂಗನ್ನು ಗಮನಿಸಿ ಲೆಕ್ಕ ಹಾಕಿದ್ರೆ ಅದು ಕೂಡ ಎಪ್ಪತ್ತೆಂಟು ಕೋಟಿ ಎಪ್ಪತ್ತೇಳು ಲಕ್ಷದ ಉಸಿರಾಟವನ್ನು ಮುಗಿಸಿಯೇ ಶರೀರ ಬಿಡುದು,
ಅಂದರೆ ಅಷ್ಟಕ್ಕೆ ಇಪ್ಪತ್ತು ವರ್ಷದಲ್ಲೇ ಅಷ್ಟು ಮುಗಿಸ್ಬಿಟ್ಟಿರುತ್ತೆ ಅದು, ಫಾಸ್ಟ್ ಫಾಸ್ಟಾಗಿ ಉಸಿರಾಡೋದು.
ಎಷ್ಟು ಮುಗ್ದು ಹೋಗುತ್ತೆ. ಅದೇ ಆನೆಯನ್ನು ಗಮನಿಸಿ, ಅದೇ ಆಮೆಯನ್ನು ಗಮನಿಸಿ, ಅವುಗಳದ್ದು ನಮಕ್ಕಿಂತ ನಿಧಾನ ಉಸಿರು.
ಹ್ಞೂ
ಆದ್ರಿಂದ ಅದು ಸುಮಾರು ಇನ್ನೂರು ವರ್ಷ, ನೂರೈವತ್ತು, ನೂರೆಂಬತ್ತು ವರ್ಷ, ಈ ಮುನ್ನೂರು ವರ್ಷದ ತನಕನೂ ಅನಾಯಾಸವಾಗಿ ಬದುಕುತ್ತೆ ಆಮೆ. ಯಾಕಂದ್ರೆ ಅದರ ಉಸಿರಾಟ ತೀರ ನಿಧಾನ. ನಮಗೂ ಈ ಉಸಿರಾಟದ ಕಲೆಯನ್ನ ಅಭ್ಯಾಸ ಮಾಡಿದ್ರೆ, ನಾವು ಬಸ್ಸಲ್ಲಿ ಓಡ್ತಾ ಓಡ್ತಾ ತಿನ್ನುದು, ಗಾಡಿಯಲ್ಲಿ ಬರ್ತಾ ಬರ್ತಾ ಮಾಡೋದು, ಇದೆಲ್ಲ ಅಭ್ಯಾಸ.
ಹ್ಞೂ
ಅಂದ್ರೆ ನಾವು ಈ ಹೊರಗಿನ ನಾಗರಿಕತೆಯ ಬದುಕನ್ನೂ ಇಟ್ಟುಕೊಂಡು ಇದು ಮಾಡ್ತೇನೆ ಅಂದ್ರೆ ಆಗುದಿಲ್ಲ.
ಹ್ಞೂ
ಒಂದು ಅದು ಇದ್ರೂ ಕೂಡ ನಮ್ಮ ಮನಸ್ಸು ಅಷ್ಟು ಸ್ಥಿಮಿತದಲ್ಲಿದೆ ಅಂತಾದರೆ ಮಾತ್ರ ಈ ಉಸಿರಾಟದ ಹತೋಟಿಯನ್ನು, ಹಿಡಿತವನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಉಸಿರಾಟದ ಲೆಕ್ಕಾಚಾರದಿಂದಲೇ ಆಯುಷ್ಯ ಗಣನೆ ಇರುವುದಾದ್ರಿಂದಾಗಿ ಆಯುಷ್ಯ ವೃದ್ಧಿ ಆಗಬೇಕು ಅಂದ್ರೆ ನಿಧಾನ ಉಸಿರಾಡಿ. ಅದಕ್ಕೆ ನಾನು ಹೇಳಿದ್ದು, ಪೂರ್ಣ ಗಾಳಿ ತೆಗೆದುಕೊಂಡ ಮೇಲೇ ಪೂರ್ಣ ಉಸಿರನ್ನು ಬಿಡ್ತೇನೆ ಅಂತ ನೀವು ಗಮನಿಸಿದ್ರೆ ಆವಾಗ ಉಸಿರಾಟ ನಿಧಾನ ಆಗಿಯೇ ಆಗುತ್ತೆ.
ಹ್ಞೂ ಅಂದರೆ ನಾವು ಮಾಡೋದು ಶಾಲೋ ಬ್ರೀತಿಂಗ್ ಅಂತೀವಿ ಇದರಲ್ಲಿ, ಗಡಿಬಿಡಿನಲ್ಲಿ ಬೇಗ ಬೇಗ ಉಸಿರಾಡ್ತೀವಿ.
ಗಡಿಬಿಡಿ. ಹ್ಮ್ ಹ್ಮ್ ಈಗ ನಿಧಾನಕ್ಕೆ ತಗೊಂಡ್ರೆ ಇದು ನಾನು ಸಾಮಾನ್ಯ ಇಷ್ಟು ಮಾಡುವಾಗಲೇ ನಾಲ್ಕು ಸೆಕೆಂಡ್ ಆಯಿತು, ಎರಡು ಸೇರಿ.
ಓ, ಅಂದರೆ ನಾವು ಕಡಿಮೆ ಮಾಡ್ತಾ ಇದ್ದೀವಿ ಅಂತ ಆಯಿತು, ಫಾಸ್ಟ್ ಮಾಡ್ತಾ ಇದ್ದೀವಿ.
ಹಾ, ನಾವು ಇನ್ನೂ ಫಾಸ್ಟೇ ಮಾಡ್ತಾ ಇದ್ದೀವಿ. ಅದರಿಂದಾಗಿ ನಮಗೆ ಇದು ಇಷ್ಟ ಆಯ್ತಾ, ಒಂದೊಂದು ನಿಮಿಷಕ್ಕೆ ಆಯಿತು ಅಂತ ಇಟ್ಕೊಳ್ಳಿ.
ಹ್ಞೂ
ಯಾವಾಗ ನೋಡಿದ್ರು ಟೆನ್ಷನ್, ಯಾವಾಗ ನೋಡಿದ್ರು ಓಡು, ಯಾವಾಗ ನೋಡಿದ್ರು ಗಲಾಟೆ ಮಾಡು. ಈ ಹಂತಕ್ಕೆ ಉಸಿರಿನ ಮೇಲೆ ಹೆಚ್ಚು ಭಾರ ಹಾಕಿದ್ರಿಂದ ಐವತ್ತು ವರ್ಷಕ್ಕೇ ನೂರು ವರ್ಷ ಮುಗಿದೋಗುತ್ತೆ.
ಅಂದರೆ ಯಾರು ಜಾಸ್ತಿ ಸ್ಟ್ರೆಸ್ಸಲ್ಲಿರ್ತಾರೆ, ಟೆನ್ಷನ್ಲಿರ್ತಾರೆ, ಅವ್ರದ್ದು ಆಟೋಮೆಟಿಕಲಿ ಬ್ರೀದಿಂಗ್ ಸ್ಪೀಡ್ ಜಾಸ್ತಿ ಆಗಿಬಿಡುತ್ತೆ.
ಹ್ಮ್ ಬ್ರೀದಿಂಗ್ ಫಾಸ್ಟ್ ಆಗುತ್ತೆ, ಜಾಸ್ತಿ ಆಗ್ಬಿಡುತ್ತೆ.
ಸ್ಪೀಡ್ ಜಾಸ್ತಿ ಆದರೆ ಉಸಿರಾಟ
ಉಸಿರು ಉಸಿರಾಟದ ಲೆಕ್ಕಾಚಾರ ಮುಗಿದು ಹೋದ್ರಿಂದ ಆಯುಷ್ಯ ಇಳಿದೋಗುತ್ತೆ.
ಅಂದರೆ ಹಿಡಿದು ಬಿಟ್ರೆ ನಾನು ಉಸಿರನ್ನ,
ಹಾ, ಇದು ಟೈಮ್, ಒಳಗಿನ ಟೈಮ್ ಎರಡು ಕ್ಲಾಕ್ ಇದೆ, ಹೊರಗೊಂದು ಗಂಟೆ ಇದೆ, ಇನ್ನರ್ ಕ್ಲಾಕ್ ಒಂದಿದೆ, ಒಳಗಿನ ಇನ್ನೊಂದು ಗಂಟೆ ಇದೆ, ಅದು ಸ್ಟಾಪ್ ಆಗುತ್ತೆ.
ಹಾಂ ಹ್ಞೂ ನನಗೆ ನನಗೆ ಆಯುಷ್ ಒಂದು
ಆಯುಷ್ಯ ಮುಂದೆ ಹೋಗಲ್ಲ, ಹಿಂದೆ ಹೋಗಲ್ಲ, ಅಲ್ಲೇ ಇರುತ್ತೆ. ಅದಕ್ಕೆ ಕುಂಭಕಕ್ಕಷ್ಟು ಬಲ.
ಓಹೋ
ಆದ್ರೆ ನಮ್ಮ ಸಮಸ್ಯೆ ಏನಂದ್ರೆ ಒಂದ್ ಕಡೆ ಮಾಡಿ ಇನ್ನೊಂದ್ ಕಡೆ ಮೂರು ಕಳ್ಕೊಳ್ತೀವಿ.
ಹಿಡ್ ಈಗ ಒಂದು ಸರಿ ಹಿಡ್ಕೊಳಕ್ಕೆ ಹೋಗಿ ಹತ್ತು ಸರಿ ಉಸಿರಾಡ್ಬಿಟ್ಟಿರ್ತೀವಿ.
ಅಂದ್ರೆ ಅದು ಕ್ರಮವಾಗಿ ಬೆಳೆಸ್ಬೇಕು, ಸಿದ್ಧಿ ಬೇಕು.
ಸಿದ್ಧಿ, ಅದಕ್ಕೊಂದು ಸಿದ್ಧಿ ಬೇಕು ಅನ್ಸಿದೆ.
ಮತ್ತೆ ಈಗ ಕೆಲವೊಮ್ಮೆ ಏನೋ ಲೆಕ್ಕಾಚಾರ ಮಾಡ್ಲಿಕ್ಕೆ ಹೋಗ್ತಾರೆ, ನಾಲ್ಕು ಸೆಕೆಂಡಿಗೆ ಉಸಿರಾಡ್ಬೇಕು.
ಹಾಂ
ನಿಮ್ಗೆ ಎಷ್ಟು ಹೊತ್ತಿನವರೆಗೆ ಉಸಿರು ಒಳಗೆ ತಗೊಳ್ಳಿಕ್ಕಾಗುತ್ತೋ ಅಷ್ಟೊತ್ತು ನಿಧಾನಕ್ಕೆ ಒಳಗೆ ಉಸಿರು ತಗೊಳ್ಳಿ.
ಹ್ಞೂ
ತಗೊಳ್ಳೋದು ಮಾತ್ರ ಅಲ್ಲ, ಅದರ ಮೇಲೆ ಮನಸ್ಸಿನ ಗಮನ ಇರಬೇಕು. ಗಮನ ಇರುವುದು ಮಾತ್ರ ಅಲ್ಲ, ನಾನು ಉಸಿರಾಡ್ತಾ ಇದ್ದೇನೆ ಅನ್ನೋ ಎಚ್ಚರ ಇರಬೇಕು. ಅಷ್ಟೇ ಅಲ್ಲ, ಆ ಉಸಿರು ಒಳಕ್ಕೆ ಹೋಗುವಾಗ ನನ್ನಲ್ಲಿ ಧನಾತ್ಮಕವಾದ ಶಕ್ತಿಯೇ ಪ್ರಾಣ ಶಕ್ತಿಯ ಮೂಲಕ ಒಳಕ್ಕೆ ಹೋಗ್ತಾ ಇದೆ ಅಂತ ಚಿಂತನೆ ಮಾಡಬೇಕು. ಅದು ನಾನೇ ಉಸಿರಾಡುವುದಲ್ಲ, ಭಗವಂತನೇ ಉಸಿರಾಡಿಸ್ತಾ ಇರುವುದು, ಪ್ರಾಣದೇವನ ಮೂಲಕ ಭಗವಂತನೇ ಉಸಿರಾಡಿಸ್ತಾ ಇರುವುದು ಅಂತ ಇಷ್ಟು ಗೊತ್ತಾದ್ರೆ ಆಗ ಜಪ ಆಗ್ಬಿಡುತ್ತದು.
ಎಕ್ಸ್ಟ್ರಾಡಿನರಿ.
ಆದರೆ ಎಲ್ಲರೂ ಮಾಡ್ಬೋದಾ ಅಂದ್ರೆ ಉಸಿರಾಡೋರೆ ಮೂಗಿದ್ದವರೆಲ್ಲ ಮಾಡ್ಬೋದು. ಅಂದ್ರೆ ಇಷ್ಟು ಅನುಸಂಧಾನ. ಆ ಮಂತ್ರಕ್ಕೆ ಒಂದು ಗುರು ಬೇಕು.
ಅಲ್ಲ, ಈಗ ನಮಗೊಂದು ಮೋಟಿವೇಶನ್ ಇದೆ ಆಚಾರ್ಯ, ಅಂದರೆ ನಾನೊಂದು ತುಂಬ ವರ್ಷ ಬದುಕಬೇಕು ಅನ್ನೋ ಆಸೆ ಇದೆ ನನಗೆ.
ಹೌದು,
ಹಾಗಾಗಿ ನಾನು ಇದೆಲ್ಲ ತತ್ವ ತಿಳ್ಕೊಂಡು ಮಾಡಬಹುದು.
ಓ ಖಂಡಿತ,
ಅಂದರೆ ನಾನು ಅಂದರೆ ಮಾಡೋಕ್ಕಾಗಲ್ಲ ಅಂತ ಏನಿಲ್ಲ, ಅಂದರೆ ಯಾರು ಪ್ರಯತ್ನಪೂರ್ವಕವಾಗಿ ಈ ವಿಷಯಗಳು ತಿಳ್ಕೊಂಡು, ಪ್ರಾಣದೇವರ ಬಗ್ಗೆ ತತ್ವಗಳು, ಈ ಭಗವಂತನ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಒಂದೇ ಒಂದು ಈಗ ನಾನು ಒಂದು ಐದು ನಿಮಿಷ ಮಾಡಿದ್ರೂ ಕೂಡ ಅಷ್ಟು ಇನ್ಕ್ರೀಸ್ ಆದಂಗೆ ಆಯಿತು.
ಈ ಖಂಡಿತ ಇಲ್ಲ. ಹ್ಮ್ ಹ್ಮ್ ಖಂಡಿತ ಖಂಡಿತ ಆಗುತ್ತೆ. ಆರೋಗ್ಯಕ್ಕೂ ಇದು ತುಂಬ ಉಪಕಾರಕ.
ಹಾಂ, ಈಗ ಆರೋಗ್ಯದ ಬಗ್ಗೆ ಹೇಳೋದಾದರೆ ಈ ಆರೋಗ್ಯಕ್ಕೂ ಈ ಉಸಿರಿಗೂ ಏನು ಒಂದು ಆಯಸ್ಸಾಯಿತು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ನೂರು ವರ್ಷ ಬದುಕಿ
ಬದುಕಿಯು ಕೋಮದಲ್ಲಿ ಬದುಕಿದ್ರೆ ಏನು ಉಪಯೋಗ?
ಕರೆಕ್ಟಾಗಿ ಹೇಳೋದು ಇಲ್ಲ, ಕೋಮಾ ಇಲ್ಲ ಅಂದ್ರೂ ಈ ತಿನ್ನಕ್ಕಾಗಲ್ಲ, ಅದು ತಿನ್ನಕ್ಕಾಗಲ್ಲ, ಈ ಕಾಯಿಲೆ ಆ ಕಾಯಿಲೆ, ಬೇಕಾದಷ್ಟು ದುಡ್ಡಿದೆ, ಎಲ್ಲ ಸ್ವೀಟ್ಗಳೆಲ್ಲರೂ ಮಕ್ಕಳು ಮರಿ ತಿಂತಾ ಇದ್ದಾರೆ, ನಾನು ತಿನ್ನಕ್ಕಾಗಲ್ಲ.
ಹ್ಮ್ ಆಗಲ್ಲ. ಅದೇ ಒಂದು ತುಂಬ ಬಡತನ ಇದನ್ನು ಒಮ್ಮೆ ಶ್ರೀಮಂತಿಕೆ ಬಂತಂತೆ. ಏ ನಮ್ಮನೇಲಿ ಈ ನಾನು ಅನುಭವಿಸಿದ ಕಷ್ಟ ನನ್ನ ಮಕ್ಕಳು ಅನುಭವಿಸಬಾರ್ದು ಅಂತ ಡಬ್ಬಿಗಟ್ಟಲೆ ತಿಂಡಿಗಳಂತ ತಂದಿಟ್ಟಿದ್ದಂತೆ. ಯಾರೊಬ್ಬ ಗೆಳೆಯ ಬಂದವನು ಕೇಳದಂತೆ, ಏನು ಇಷ್ಟೆಲ್ಲ ಹೀಗೆ, ನಮ್ಮನೇಲಿ ಯಾವುದಕ್ಕೂ ಕಮ್ಮಿ ಮಾಡಬಾರ್ದು ಅಂತ ಇಟ್ಟಿದ್ದೇನೆ ಅಂತ. ಸುಮಾರಾಯಿತು ಹದಿನೈದು ವರ್ಷ ದಾಟಿದ್ಮೇಲೆ ಮತ್ತೆ ಇನ್ನೊಂದು ಸರ್ತಿ ಅವನು ಬಂದಂತೆ. ಡಬ್ಬಿಗಳೆಲ್ಲ ಸ್ವಲ್ಪ ಚಿಕ್ಕದಾಗಿತ್ತು, ಕಲರ್ಗಳು ಬೇರೆ ಬೇರೆ ಸಣ್ಣ ಸಣ್ಣದಿತ್ತಂತೆ. ಏನು ಅಂತ ಕೇಳಿದಂತೆ, ಅಯ್ಯೋ ಅದು ಪ್ರತಿಯೊಂದು ಗಂಟೆಗೆ ಒಂದೊಂದು ತಿನ್ಲಿಕ್ಕೆ ಡಾಕ್ಟ್ರು ಮಾತ್ರ ಕೊಟ್ಟಿದ್ದಾರೆ, ಈಗ ಅದನ್ನು ನಾವು ಹದಿನೈದು ವರ್ಷ ನಿರಂತರ ಬಿಡದೆ ತಿಂದದ್ದಕ್ಕೆ ಇದನ್ನು ತಿನ್ನಬೇಕು ಅಂತ ಈಗ ಊಟನೇ ಇಲ್ಲ, ಬರೀ ಮಾತ್ರನೇ ಆಗೋಗಿದೆ ಅಂತ. ಅಂದರೆ ಯಾವುದನ್ನು ಹದ ಮೀರಿ ಒಂದು ಸರ್ತಿ ಸಿಕ್ತು ಅಂದ ಮಾತ್ರಕ್ಕೆ ತಗೊಳ್ಳುದು ಅಲ್ಲ, ಅಥವಾ ನನಗೆ ಬೇಡವೇ ಬೇಡ ಅಂತ ಅದನ್ನು ನಿಗ್ರಹಿಸ್ತೇನೆ ಅಂತ ಒಂದೇ ಸಮಯಕ್ಕೆ ಈ ಉಪವಾಸದ ಬಗ್ಗೆ ಕೇಳಿ ನಾನು ನಾಳೆಯಿಂದನೇ ಮಾಡಿಬಿಡ್ತೇನೆ ಅಂತ ಒಂದೇ ಸರ್ತಿಗೆ ಉಪವಾಸ ಬಿದ್ದರೆ ಮತ್ತೆ ಇನ್ ಜನ್ಮದಲ್ಲಿ ಉಪನ್ಯ ಉಪವಾಸ ಬೇಡ ಅಂತ ತಲೆ ತಿರುಗುದು ಅಥವಾ ಹೊಟ್ಟೆಗೆ ತೊಂದರೆ ಆಗುದು, ಇನ್ನೇನೋ ಅನರ್ಥ ಆಗಿ ಜೀವಮಾನದಲ್ಲಿ ಬೇಡ ಅನ್ಸುತ್ತೆ.
ಹ್ಮ್
ಅವರು ಎಲ್ಲವನ್ನು ಕ್ರಮವಾಗಿ ಬೆಳೆಸ್ಕೊಳ್ತಾ ಹೋಗ್ಬೇಕು. ಒಂದೇ ಸರ್ತಿ ಯಾವ ಪ್ರಕ್ರಿಯೆಯನ್ನು ಕೂಡ ಉಪಾಸನೆಯ ವಿಷಯದಲ್ಲಿ, ಉಸಿರಾಟದ ಕ್ರಮದಲ್ಲೂ ಹಾಗೆ, ಉಪವಾಸದ ಕ್ರಮದಲ್ಲೂ ಹಾಗೆ.
ಅಂದರೆ ನಾವು ಕೆಪಾಸಿಟಿ ಬಿಲ್ಡಿಂಗ್ ಅಂತ ನಾವು
ಉಸಿರಾಟದ ಕ್ರಮದಲ್ಲೂ ಕೂಡ ನಿನಗೆ ಎಷ್ಟು ಹೊತ್ತು ಎದೆಯ ಒಳಗೆ ಗಾಳಿ ತುಂಬಿಸ್ಲಿಕ್ಕೆ ನಿಧಾನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ನಿಧಾನಕ್ಕೆ ಗಾಳಿ ತೆಗೆದುಕೊಳ್ತಾ ಹೋಗೋದ್ರಿಂದ ಉಸಿರಾಟದಲ್ಲಿ ಪ್ರಾಣಶಕ್ತಿ ಹೆಚ್ಚು ಪ್ರವೇಶ ನಿಧಾನಕ್ಕಾಗುತ್ತೆ. ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ಮೂಲೆ ಮೂಲೆಗಳಿಗೆ ತಲುಪುತ್ತೆ ಸಮಾನ. ಅದರಲ್ಲಿ ಮತ್ತೆ ಐದಿದೆ, ಅದು ಮತ್ತೊಂದು ದೊಡ್ಡ ಪ್ರಪಂಚ.
ಹೌದು.
ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ.
ಅಲ್ಲ, ಅದೆಲ್ಲ ನಾನು ಡೀಟೇಲ್ ಆಗಿ ತಾವೇ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ಬೇಕು ಮುಂದೆ.
ಹ್ಮ್ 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 ನಿಧಾನಕ್ಕೆ ಸ್ವೀಕರಿಸಿದಾಗ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ಆ ಸಾತ್ವಿಕ ಶಕ್ತಿ, ಪ್ರಾಣಶಕ್ತಿ ಧನಾತ್ಮಕವಾಗಿ ತಲುಪಿ ಅಲ್ಲಿರುವ ಲೋಪದೋಷಗಳನ್ನು ಎಳ್ಕೊಂಡು ಬರುತ್ತೆ.
ಈಗ ನೀವು ಹೇಳೋದಾದ್ರೆ ನಿಧಾನಕ್ಕೆ ತಗೊಳ್ಳೋದ,
ಇದೇನು ಅಂದ್ರೆ, ಈ ಜೋರು ಮಳೆ ಬರುತ್ತಲ್ಲ, ಸೀದಾ ಡಾಂಬರನ್ನೇ ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ ಹರ್ಕೊಂಡು ಹೋಗ್ಬಿಡುತ್ತೇನೆ,
ಅದೇ ನಿಧಾನಕ್ಕೆ ಮಳೆ ಬರುತ್ತೆ ನೋಡಿ, ಅದು ಅಂತರ್ಜಲವನ್ನು ಹೆಚ್ಚಿಸುತ್ತೆ. ಯಾವಾಗ ಗಿಡ ಮರಗಳು ಇಡುವ ಜಾಗದಲ್ಲಿ ನಿಧಾನಕ್ಕೆ ಮಳೆ ಬರುತ್ತೋ ಆಗ ಅಂತರ್ಜಲ ಜಾಸ್ತಿ. ಯಾವಾಗ ಸಪಾಟಾದ ಏನೂ ಇಲ್ಲದ ನೆಲದ ಮೇಲೆ ಜೋರಾಗಿ ಮಳೆ ಬಂದ್ರೆ ಅದು ಎಲ್ಲವೂ ಮಣ್ಣು ಸವಕಲಾಗುವುದು ಇತ್ಯಾದಿಗಳಿಗೆಲ್ಲ ಕಾರಣ ಮರಗಳಿಲ್ಲದೆ ಇರುವುದು ಮತ್ತು ಜೋರಾಗಿ ಬಿದ್ದ ಮಳೆ.
ಕೊಚ್ಕೊಂಡು ಹೋಗೋ ಥರ. ಹಾಂ
ನಮ್ಮಲ್ಲಿ ಎರಡು ರೀತಿಯ, ಒಂದು ಆಲೋಚನೆಯಲ್ಲೂ ಅದರ ಬಗ್ಗೆ ಎಚ್ಚರ ಇರಬೇಕು, ದೈಹಿಕವಾಗಿಯೂ ಅದಕ್ಕೆ ಕೊಡಬೇಕಾದ ಸಮಾಧಾನದ ಪ್ರವೇಶ, ಗಾಳಿಯ ಪ್ರವೇಶ ಏನಿದೆ ಅದರ ಬಗ್ಗೆ ಗಮನ ಹರಿಸಬೇಕು. ಹೀಗೆ ನಿಧಾನಕ್ಕೆ ಉಸಿರಾಡಿದಾಗ ನಮ್ಮ ಸಹಜವಾದ ದೇಹಕ್ಕೆ ಬೇಕಿರುವ ಎಲ್ಲ ಕಡೆಯ ಪ್ರಾಣಶಕ್ತಿ, ಆ ಒಂದು ಮಾತು ಎಲ್ಲ ಕಡೆ ಗಟ್ಟಿಯಾಗಿ ಹೇಳುವುದೇನೆಂದ್ರೆ, ಯಾವಾಗ ಪ್ರಾಣಶಕ್ತಿಯ ಕೊರತೆ ಆಗುತ್ತೋ ಆಗ ದೇಹಕ್ಕೆ ಆನೋ ಆರೋಗ್ಯ ಕೆಡುತ್ತೆ. ಅದರ ಮೂಲ ಮತ್ತೆ ಅಜೀರ್ ಅಜೀರ್ತಿ ಮೂಲ ಅಂತ ಮತ್ತೊಂದು ಮಾತಿದೆ, ಅದಕ್ಕೂ ಕಾರಣ ಮತ್ತೆ ಅದು ಆ ಅಜೀರ್ತಿಯೂ ಕಾರಣ ಆಗುವುದು ಪ್ರಾಣಶಕ್ತಿಯ ಕೊರತೆಗಾಗಿಯೇ.
ಹ್ಮ್ ಅಂದರೆ ನಾವು ಈಗ ಸಿಂಪಲ್ ಆಗಿ ಹೇಳೋದಾದರೆ, ನನಗೆ ಪ್ರಾಣಶಕ್ತಿ ಆಪ್ಟಿಮಮ್ ಲೆವೆಲಲ್ಲಿ ಇತ್ತು ಅಂದರೆ ನಾನು ಆರೋಗ್ಯವಾಗಿರ್ತೀನಿ.
ಹ್ಮ್ ಇತ್ತು ಅಂತ ಆರೋಗ್ಯವಾಗಿರುತ್ತೆ,
ಪ್ರಾಣಶಕ್ತಿ ಕಡಿಮೆ ಆಯಿತು ಅಂದರೆ ಯಾವ ಭಾಗದಲ್ಲಿ ಕಡಿಮೆ ಆಯಿತು ಅಲ್ಲಿ ನನಗೆ ಡಿಸೀಸಸ್ ಬಂತು ಅಂತ ತಿಳ್ಕೊಬೋದು ನಾನು.
ಡಿಸೀಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಈ ಪ್ರಾಣ ಯಾ ಪ್ರಾಣಾಯಾಮದ ಅಥವಾ ಉಸಿರಾಟದ ಸ್ವೀಕಾರದ ಕ್ರಮದಿಂದ ನಾನು ಆ ಸಪ್ಲೈ ಮಾಡೋದು ಸರಿಯಾಗಿ ಆದಾಗ ತನ್ನಿಂದ ತಾನೇ ರೋಗ ಪರಿಹಾರ ಆಗ್ಲಿಕ್ಕೆ ಸುಲಭ ಆಗುತ್ತೆ. ಕೆಲವೊಂದು ಸರ್ತಿ ಏನಾಗುತ್ತೆ, ಎಲ್ಲ ಹಾಳಾದ್ಮೇಲೆ ಶುರು ಮಾಡ್ತೇವೆ, ಡ್ಯಾಮೇಜ್ ಆದದ್ದನ್ನು ಒಂದೇ ಸರ್ತಿ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದು ರಿಪೇರಿ ಬೇರೆನೇ ಹಾಕ್ಬೇಕಾಗುತ್ತೆ.
ಹಾಂ, ತಕ್ಷಣ ಇದೊಂದು ಏನು
ಹಾಗಾಗಿ ಅದನ್ನ ಮೊದಲಿನಿಂದಲೂ ನಾವು ಇದನ್ನು ಮಾಡಿ ನಮಗೇನು ಅಂದ್ರೆ ಎಲ್ಲ ಕೆಟ್ಟೋದ್ಮೇಲೆನೇ ಎಚ್ಚರ ಆಗುದು. ಅಲ್ಲಿ ತನಕ ಹೇ ಇದೆಲ್ಲ ವೇಸ್ಟು, ಇದರಿಂದ ಏನಾಗುದಿಲ್ಲ, ನಾ ಆಯುರ್ವೇದ ಎಲ್ಲ ತುಂಬ ಸ್ಲೋ ಅಂತ ಅಂಥ ಪದಾರ್ಥಗಳ ಬಗ್ಗೆ ನೆಗ್ಲೆಕ್ಟ್ ಮಾಡಿ ಬೇಗ ಆಗುದಕ್ಕೆ ಹೋಗಿ ಕೊನೆಗೆ ಅಲ್ಲಿ ಅವ್ರ ಕೈ ಸುಟ್ಟ ಮೇಲೆ ಇಲ್ಲಿ ಬರ್ತೇವೆ. ಇಲ್ಲಿ ಬಂದಾಗ ಕೆಲವೊಂದು ಸರ್ತಿ ಅದವನ ರೋಗ ಪರಿಹಾರ ಆಗುವ ಸ್ವಲ್ಪ ಆದ್ರೂ ಒಳಗಿನ ಶಕ್ತಿ ಕೆಪಾಸಿಟಿ ಗಟ್ಟಿ ಇತ್ತು ಅಂದ್ರೆ ಅದು ಹೆಲ್ಪ್ ಮಾಡುತ್ತೆ. ಇವರು ಆ ಕೊನೆಯ ಮೂಮೆಂಟಿಗೆ ಬಂದು ನಾನು ತುಂಬ ಪ್ರಾಣಾಯಾಮ ಮಾಡಿದೆ, ನಂಗೇನು ಉಪಯೋಗ ಆಗಲಿಲ್ಲ ಅಂತ ಕೆಲವೊಮ್ಮೆ ಹೇಳುವುದಿದೆ.
ಅಂದರೆ ನಾವು ಹೇಳೋದಾದರೆ ನನಗೇನು ಅನಿಸ್ತದೆ, ಒಳಗಡೆನೆ ಒಂದು ಆ ಅಗ್ನಿ ಉರಿತಾ ಇರಬೇಕು ಅಂತ.
ಉರಿತಾ ಇರಬೇಕು, ಹೌದು,
ಅದು ಇದ್ದರೆ ಹೊರಗಡೆಯಿಂದ ಎಷ್ಟು ನಾವು ಫ್ಯ ಎಣ್ಣೆ ಅದಕ್ಕೆ ಹಾಕಿದ್ರೂ ಅದು ಇನ್ನೂ ಜೋರಾಗಿ ಪ್ರಜ್ವಲ ಬೀಳುತ್ತೆ.
ಜೋರಾಗಿ ಉರಿಲಿಕ್ಕೆ ಸಾಧ್ಯ ಆಗುತ್ತೆ.
ಆದರೆ ಒಳಗೇನೆ ಇಲ್ಲದೆ ಇದ್ದರೆ ನಾವು ಹೊರಗಡೆಯಿಂದ ಲಾಸ್ಟ್ ಮಿನಿಟಲ್ಲಿ ನಾವು ಬಂದು ಇನ್ನೇನು ಆರೋ ಅಂತಹ ಸ್ಟೇಜಲ್ಲಿ ಬಂದ್ಬಿಟ್ಟು ಎಷ್ಟು ಎಣ್ಣೆ ಹಾಕಿದ್ರೆ, ಎಣ್ಣೆ ಜಾಸ್ತಿ ಹಾಕಿದ್ರೆ ಅದು ಇನ್ನೂ ಆರೇ ಹೋಗುತ್ತೆ.
ಊರ್ದಿದ್ರೆ ಹ್ಮ್ ಗಾಳಿ ಆರೇ ಹೋಗುತ್ತಷ್ಟೇ.
ಆದರೆ
ಹಾಗಾಗಿ ಆರೋಗ್ಯಕ್ಕೆ ಬಹಳ ಕೃಷ್ಣ ಹೇಳುವ ಮಾತು, ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಬಲ ಯಾವುದು ಅಂತ ಉದ್ಧವನ ಪ್ರಶ್ನೆ ಹನ್ನೊಂದನೇ ಸ್ಕಂಧದಲ್ಲಿ.
ಹ್ಞೂ
ಪ್ರಾಣಾಯಾಮ ಪರಂಬಲಂ. ಇದಕ್ಕಿಂತ ಮತ್ತೊಂದು ಬಲ ಜಗತ್ತಿನಲ್ಲಿ ಇಲ್ಲ. ನಿನ್ನ ಆರೋಗ್ಯಕ್ಕೆ ಅಥವಾ ನಿನ್ನ ಆಯುಷ್ಯದ ಗಟ್ಟಿತನಕ್ಕೆ ಅಥವಾ ನಿನ್ನ ಸ್ಥೈರ್ಯಕ್ಕೆ ಅಥವಾ ನಿನ್ನ ಧೈರ್ಯಕ್ಕೆ.
ಹ್ಞೂ
ಸ್ಥೈರ್ಯ ಅಂದರೆ ಒಂದು ನಿರ್ಧಾರ ತೆಗೆದುಕೊಂಡ ಮೇಲೆ ಅದಕ್ಕೆ ಅಂಟಿಕೊಂಡು ಸ್ಟಿಕ್ ಆಗಿರುವುದು.
ಅಂಟ್ಕೊ
ಧೈರ್ಯ ಅಂದರೆ ಅದನ್ನು ನಾನು ನಡೆಸಬಲ್ಲೆ ಅಂತ ಮುಂದುವರಿಯುವುದು.
ಮುಂದುವರಿ.
ಈ ಪ್ರತಿಯೊಂದು ಶಬ್ದಕ್ಕೂ ಸಂಸ್ಕೃತದಲ್ಲಿ ಎಷ್ಟು ಸೂಕ್ಷ್ಮವಾದ ಅರ್ಥ ವಿವರಗಳಿವೆ ಅಂದರೆ ಎಲ್ಲವೂ ಬೇಕು. ಅದು ಎಲ್ಲವೂ ಬೇಕು ಅಂದರೆ ನಿನಗೆ ಉಸಿರು ಗಟ್ಟಿ ಇರಬೇಕು.
ಹ್ಞೂ ಹ್ಞೂ
ಉಸಿರಿದ್ರೆ ನಿನ್ನ ಉಳಿದ ಎಲ್ಲ ಚಟುವಟಿಕೆಗಳು ಕೂಡ ಬಲ ಬರುತ್ತೆ. ಆದರೆ
ಅಂದರೆ ನೀವು ಹೇಳೋದು ದೇಹ ಅಷ್ಟೇ ಅಲ್ಲ, ಮನಸ್ಸಿಗೂ ಶಕ್ತಿ ಕೊಡೋದು ಇದೇ ಪ್ರಾಣಶಕ್ತಿ, ಆ ಸ್ಥೈರ್ಯ ಧೈರ್ಯಕ್ಕೆಲ್ಲ.
ಕೊಡುತ್ತೆ ಪ್ರಾಣಾಯಾಮ ಅನ್ನುವ ದೃಷ್ಟಿಯಿಂದ. ಆ ಮನಸ್ಸು ಗಟ್ಟಿ ಆದ್ರೇನೆ ದೇಹ ಗಟ್ಟಿ ಆಗುದು.
ಓ,
ಮನಸ್ಸಿನಲ್ಲಿ ವೀಕ್ನೆಸ್ ಇದ್ರೆ ನೀನ್ ದೇಹಕ್ಕೆ ಎಷ್ಟೇ ಆರೋಗ್ಯಕರವಾದ ಪದಾರ್ಥ ಕೊಟ್ಟರು ಅಥವಾ ಮದ್ದುಗಳನ್ನು ಸಿಂಪಡಿಸಿದ್ರು ಅಥವಾ ಉಪಯೋಗಿಸಿದ್ರು ಅದು ದೇಹದೊಳಗೆ ಕೆಲಸ ಮಾಡಲ್ಲ. ಮನಸ್ಸು ಗಟ್ಟಿಯಾಗುವುದಕ್ಕೆ ಪ್ರಾಣ ಬೇಕು. ಉಸಿರಾಟದ ಮೇಲೆ
ಅಂದರೆ will ಪವರ್ ಅಂತ ಹೇಳೋದು. ಈ ಹಿಂದಿನವರೆಲ್ಲ ತೊಂಬತ್ತು ತೊಂಬತ್ತೈದು ವರ್ಷ ಬ
ಹ್ಮ್ ಆರಾಮಾಗಿರ್ತದೆ, ಸ್ಟಿಕ್ಕೇ ಇರಲಿಲ್ಲ ಅವ್ರಿಗೆ ಓಡಾಡ್ಲಿಕ್ಕೆ.
ಹ್ಞೂ
ಕಣ್ಣಿಗೆ ಮತ್ತೊಂದು ಕಣ್ಣೇ ಬೇಕಿರಲಿಲ್ಲ. ಈಗ ನಾವೆಲ್ಲರೂ ಹ್ಮ್ ಬಂದು ಬಿಟ್ಟಿದೆ.
ಈಗ ನಮಗೆ ನಲವತ್ತು ವರ್ಷಕ್ಕೆ ಈಗ ಈ ಕನ್ನಡಕ ಬಂದಿದೆ, ಅಂದ್ರೆ ಹತ್ರದ್ದು ಓದಕ್ಕಾಗಲ್ಲ.
ನಾವೆಲ್ಲ ಒಂದು ಜಿತರುದ್ರರು ನಾವು. ಅವನಿಗೆ ಮೂರು ಕಣ್ಣು, ನಮ್ಗೆ ನಾಲ್ಕು ಕಣ್ಣು ಅಂತ.
ಆದರೆ ಅವ್ರಿಗೆ will power ಹೆಚ್ಚಿದ್ದವ್ರಿಗೆ ಒಂದು ಆ ಮನಸ್ಸು ಹೆಲ್ ಕೆಲಸ ಮಾಡುತ್ತೆ ಅಂತ.
ಕೆಲಸ ಅಂದ್ರೆ ಮನಸ್ಸು ದೃಢವಾಗಿರ್ಲಿಕ್ಕೆ ಉಸಿರಾಟವೇ ಕಾರಣ.
ಉಸಿರಾಟ. ಹಾಂ
ಆ ಉಸಿರಾಟ ಗಟ್ಟಿದ್ದ್ರೆ ಮನಸ್ಸು ಗಟ್ಟಿಯಾಗುತ್ತೆ, ಮನಸ್ಸು ಗಟ್ಟಿಯಾದಾಗ ದೇಹವು ಗಟ್ಟಿಯಾಗುತ್ತೆ. ಯಾಕೆಂದ್ರೆ ಪ್ರಾಣಶಕ್ತಿ ಉಳಿಯುವುದೇ ಉಸಿರಾಟದ ನಿಯಂತ್ರಣ ಮತ್ತು ಮನಸ್ಸಿನ ದೃಢತೆಯಿಂದಾಗಿ. ಹಾಗಾಗಿ ಆರೋಗ್ಯ ತನ್ನಿಂದ ತಾನೇ, ಅದು ನಾವು ಹೀಗೆ ಹಾಗೆ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಒಳಗಿನ ಕಾರ್ ಯಾವುದು ಆ ಅಂಗಾರಾಮ್ಲ ಅದು ಪೂರ್ತಿ ಕ್ಲಿಯರ್ ಆದಾಗ ತನ್ನಿಂದ ತಾನೇ ಅದಕ್ಕೆ ದೇಹಕ್ಕೆ ತೊಂದರೆ ಆಗುವಂಥ ಭಾಗಗಳಲ್ಲಿ ಹೊರಟು ಹೋಗಿ ಆಗಿರುತ್ತೆ. ಯಾಕೆಂದ್ರೆ ಇಡೀ ದೇಹದ ಎಲ್ಲಾ ಮೂಲೆಗಳಿಗೂ ರಕ್ತ ಹೋಗಿ ಅಲ್ಲಿಯ ಸಮಸ್ಯೆಯನ್ನು ಹೊತ್ಕೊಂಡು ತಿಳಿಸ್ಲಿಕ್ಕೇನೆ ಹೃದಯಕ್ಕೆ ಬರುದು.
ಸರ್, ನಾವು ಸಾಮಾನ್ಯ ಏನು ಮಾಡ್ತೀವಿ, ಎಲ್ಲದಕ್ಕೂ ಡಯಾಗ್ನಾಸ್ಟಿಕ್ಸ್ಗೆ ಹೋಗ್ತೀವಿ.
ಹ್ಮ್
ಹೋಗಿ ಇದೊಂದು ಸ್ಕ್ಯಾನ್ ಮಾಡಿ, ಇದೊಂದು ಬ್ಲಡ್ ಟೆಸ್ಟ್ ಮಾಡಿ, ಎಲ್ಲ ಮಾಡಿ ಕೊನೆಗೆ ಮೆಡಿಸನ್ ಕೊಡ್ತೀವಿ.
ಹ್ಮ್ ಹೌದು
ಆ ಮೆಡಿಸಿನ್ ವರ್ಕ್ ಆಗುತ್ತೋ ಇಲ್ವೋ ಅನ್ನೋದು ಕೂಡ ಇದೊಂದು ಟ್ರೈ ಮಾಡ್ತಾರೆ, ಬೇರೆದು ಟ್ರೈ ಮಾಡ್ತಾರೆ.
ಹೌದು ಹೌದು
ಅಂದರೆ ನೀವು ಹೇಳೋದು ಈ ಒಳಗಿಂದ ಪ್ರಾಣಶಕ್ತಿ ಇದ್ದರೆ ಮೆಡಿಸಿನ್ ಬೇಕಾಗಬಹುದು, ಬೇಕೇ.
ಇದ್ರೆ ಬೇಕೇ, ಸಹಾಯಕ್ಕಾಗಿ ಬೇಕು.
ಹ್ಞೂ
ಅಲ್ಲೂ ಸ್ವಾರಸ್ಯ ಇದೆ, ಆಪಸ್ಸರ್ವಸ್ಯ ಭೇಷಜೀಹಿ ಅಂತ. ಮದ್ದು ಕೂಡ ಕೆಲಸ ಮಾಡುದು ನೀರಿನೊಟ್ಟಿಗಿದ್ರೆ ಮಾತ್ರ.
ಹಾಂ,
ನೀವು ನೀರು ತಗೊಳ್ಳದೆ ಹಾಗೆ ತಗೊಂಡ್ರೆ ಅದು ಉಪಯೋಗ ಆಗಲ್ಲ. ನೀರೇ ನಿಜವಾಗಿ ನಮಗೆ ಪ್ರಾಣಶಕ್ತಿ. ಯಾಕೆಂದ್ರೆ ನೀರು ಎಲ್ಲದಕ್ಕಿಂತ ಹೆಚ್ಚಿನ ಪ್ರಾಣಶಕ್ತಿಯ ಕಂಟೆಂಟ್ ಹೊತ್ತ ಪದಾರ್ಥ. ಅಂದ್ರೆ ಲಿಕ್ವಿಡ್ ರೂಪದಲ್ಲಿ, ಗಾಳಿ ರೂಪದಲ್ಲಿ ಮೂಗಿನ ತನಕ ಹೋಗಿ ಅದು ರಕ್ತಕ್ಕೆ ಹೋಗಿ ಆಮೇಲೆ ಅದು ದೇಹದ ಮೂಲಕ ಹೋಗುತ್ತೆ.
ಹೌದು.
ಅದಕ್ಕೆ ನಮಗೆ ಏನು
ಅಂದರೆ ನಮ್ಮ ಬಹಳಷ್ಟು ಆರೋಗ್ಯದ ಸಮಸ್ಯೆಗಳು ನೀರು ಕುಡಿಯದೇ ಇರೋದ್ರಿಂದನೂ ಆಗಿರಬಹುದು.
ಅದೇ ಬರುದು ಬರುದು ಯಾಕೆ ಅಂದ್ರೆ ಅಲ್ಲಿ ನೀರು ಕಮ್ಮಿ ಆದಾಗ ಪ್ರಾಣಶಕ್ತಿ ಕಮ್ಮಿ ಆಗುತ್ತೆ. ಪ್ರಾಣಶಕ್ತಿ ಕಮ್ಮಿ ಆದಾಗ ತನ್ನಿಂದ ತಾನೇ ಎಲ್ಲಾ ದೇಹದ ಭಾಗಗಳು ಕೂಡ ದುರ್ಬಲ ಆಗ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಪ್ರಾಣಶಕ್ತಿ ಗಾಳಿಯಲ್ಲಿ ಮಾತ್ರ ಅಲ್ಲ, ಅದು ನೀರಿನಲ್ಲಿ. ಯಾಕೆಂದ್ರೆ ನೀರಲ್ಲೂ ಗಾಳಿ ಇರುವುದಲ್ವಾ
ಹೌದು, ಆ ನೀರಿನಿಂದಾನೇ ಹೈಡ್ರೋ ಪವರ್ ನಾವು.
ಅಲ್ವಾ? ಅದರಲ್ಲಿ ಆಮ್ಲಜನಕ ಇದ್ರೆ ತಾನೇ ನೀರು, ಆಮ್ಲಜನಕ ಹೋದ್ರೆ ಮೀನು ಸಾಯುತ್ತೆ.
ಹೌದು,
ಅದರಿಂದ ಅದರೊಳಗೂ ಗಾಳಿಯೇ ಇರುವುದರಿಂದ ಅದಷ್ಟು ಪ್ರಾಣಶಕ್ತಿಯನ್ನು ಹೊತ್ತ ಸಂಗತಿ. ಹಾಗಾಗಿ ದೇಹಕ್ಕೆ ಪ್ರಾಣಶಕ್ತಿಯ ಬಳಕೆ ಗಾಳಿಯಿಂದ ಉಸಿರಾಟದಿಂದ ಆಗತ್ತೆ. ಅದರಿಂದಾಗಿ ಆರೋಗ್ಯ ತನ್ನಿಂದ ತಾನೇ ವೃದ್ಧಿ ಆಗುತ್ತೆ.
ಅದ್ಭುತವಾಗಿ ತಿಳಿಸ್ಕೊಟ್ರಿ. ಅಂದರೆ ಈಗ ಒಂದು ಉಸಿರಿಂದ, ಈ ಪ್ರಾಣದೇವರ ಚಿಂತನೆಯಿಂದ, ಈ ಹಂಸ ಜಪದಿಂದ, ಭಗವಂತನ ಚಿಂತನೆಯಿಂದ ಒಂದಾಗೋದು ನಮಗೆ ಆಯುಷ್ಯ ವೃದ್ಧಿ ಮಾಡ್ಕೋಬೋದು ನಾವು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮ ನಾಲ್ಕು ಸೆಕೆಂಡನ್ನು ಐದು ಸೆಕೆಂಡ್, ಎರಡೇ ಸೆಕೆಂಡ್ ಆವರೇಜ್ ಇನ್ಕ್ರೀಸ್ ಮಾಡಿದ್ರು ನಮಗೆ ಅಲ್ಲೊಂದು ಇಪ್ಪ ನಾನು ಕ್ಯಾಲ್ಕುಲೇಷನ್ ಮಾಡೋದಾದ್ರೆ ಈಗ ನಾಲ್ಕು ಸೆಕೆಂಡನ್ನು ನಾನು ಆರು ಸೆಕೆಂಡ್ ಮಾಡಿದೆ ಅಂದ್ಕೊಳ್ಳಿ, ಈಗ ಆಲ್ರೆಡಿ ಒಂದು ನಲ್ವತ್ತು ವರ್ಷ ಆಗೋಗಿದೆ.
ಹ್ಮ್ ಹ್ಮ್
ಇನ್ನೊಂದು ಈ ಕೌಂಟಲ್ಲಿ ನನಗೆ ನಾನು ಈಗ ಕಳೆದು ಬಿಟ್ಟಿದ್ದೀನಿ, ಬಟ್ ಇನ್ನೂ ಇದೆಯಲ್ಲ, ಇನ್ನೂ ನನಗೆ ಎಪ್ಪತ್ತ ಏಳು ಕೋಟಿ ಎಪ್ಪತ್ತೇಳು ಲಕ್ಷದಲ್ಲಿ ಇನ್ನೊಂದು ಮೂವತ್ತೈದು ಕೋಟಿ ಉಸಿರುಗಳು ನನಗೆ ಪೆಂಡಿಂಗ್ ಇದೆ ಅಂದರೆ ಅದನ್ನು ನಾನು ಇನ್ಕ್ರೀಸ್ ಮಾಡಿಕೊಂಡ್ರೆ ಆ ಅರವತ್ತು ವರ್ಷನ ನಾನು ಅಟ್ಲೀಸ್ಟ್ ಒಂದು ಈ ನಾಲ್ಕು ಸೆಕೆಂಡನ್ನು ಎರಡೇ ಸೆಕೆಂಡ್ ಜಾಸ್ತಿ ಮಾಡಿದ್ರು ನನಗೆ ಅದು ನಾನು ಒಂದು ಇಪ್ಪತ್ತೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡ್ಕೋಬೋದು ಆಯಸ್ಸು.
ಹ್ಮ್ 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 ಖಂಡಿತ ಖಂಡಿತ ಮಾಡ್ಬೋದು.
ಜೊತೆಗೆ ನೀವು ಆರೋಗ್ಯದ ಬಗ್ಗೆ ಹೇಳಿದ್ರಿ, ಅಂದರೆ ಇದು ಬರೀ ಆಯುಷ್ಯ ಇದು ಹೆಚ್ಚು ಎಷ್ಟೇ ಇದ್ರೂ ಎಲ್ಲ ಡಿಸೀಸಸ್ಗಳು ಆರೋಗ್ಯ ಕಾಯಿಲೆಗಳು ಇದ್ದರೂ ಕೂಡ ನಾನೇನು ಎಂಜಾಯ್ ಮಾಡೋಕ್ಕಾಗಲ್ಲ.
ಹ್ಮ್ ಹೌದು,
ಈ ಆರೋಗ್ಯಕ್ಕೂ ಕೂಡ ಇದು ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ.
ಮುಖ್ಯ ಕಾರಣ. ಹ್ಮ್ ಹ್ಮ್
ಈ ಒಂದು ಇದೇ ನಾವು Vedic Wellness ಅಂತ ನಾವು ಈ ಚಾನೆಲ್ ಇಟ್ಟಿರೋದೇ ಇದಕ್ಕೋಸ್ಕರ.
ಹ್ಮ್
ಇದ್ರ ಮುಖ್ಯವಾಗಿ ಪ್ರಾಣತತ್ವದ ಬಗ್ಗೆ, ಆರೋಗ್ಯಕ್ಕೂ ಪ್ರಾಣಕ್ಕೂ ಉಸಿರಿಗೂ ಇರುವಂತಹ ಎಲ್ಲ ವಿಷಯಗಳು ಶಾಸ್ತ್ರದಲ್ಲಿ ಏನಿದೆ, ನಾವು ಹೇಗೆ ಅನುಸಂಧಾನ ಮಾಡಬೇಕು ಅನ್ನೋದೇ ಮುಖ್ಯ ವಿಷಯ ಈ ವೇದಿಕ್ ವೆಲ್ನೆಸ್ನಲ್ಲಿ.
ಹ್ಮ್ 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 ಹ್ಮ್
ಈ ವೆಲ್ನೆಸ್ ಇರೋದು ವೇದಗಳಲ್ಲಿರುವಂತಹ ಆ ಆರೋಗ್ಯದ ವಿಷಯ ಏನು ಅಂತ ಹೇಳೋದು.
ಹ್ಮ್ ಹ್ಮ್
ಇದನ್ನು ತುಂಬ ಚೆನ್ನಾಗಿ ಆಯಸ್ಸು ಆರೋಗ್ಯ, ಯಾಕೆಂದ್ರೆ ನಾವು ಅದನ್ನೇ ಕೇಳ್ಕೊತೀವಿ, ಏನೇ ಪೂಜೆ ಮಾಡಿದ್ರು ಆಯುರ ಆರೋಗ್ಯ
ಅನಾಯಾಸೇನ ಮರಣಂ ವಿನಾದೈನೇನ ಜೀವನಂ. ಸಾವಿನ ತನಕವೂ ಕೂಡ ಇನ್ನೊಬ್ಬನಿಗೆ ಅಧೀನವಾಗಿ ಬದುಕುವಾಗ ಆಗಬಾರ್ದು. ಇದು ಪ್ರಾಣದೇವರ ಅನುಗ್ರಹ ಕೂಡ.
ಹ್ಞೂ
ಅದಾದರೆ ಮಾತ್ರ ನಾವು ಅಷ್ಟು ಬದುಕಿದ್ದಕ್ಕೆ ಅರ್ಥ ಅರ್ಥ ಬರುತ್ತೆ. ಈಗ ದೊಡ್ಡವರಿಗೆ ನಮಸ್ಕಾರ ಮಾಡುವಾಗ ಆಯುಷ್ಮಾನ್ ಭವ ಅಂತಾರೆ. ಅಲ್ಲ ರೀ, ಪ್ರತಿಯೊಬ್ಬನಿಗೂ ಅವನು ಬದುಕೊಂದಕ್ಕೆ ಆಯುಷ್ಯ ಇದೆ, ಇವ್ರೇನು ಆಯುಷ್ಮಾನ್ ಭವ ಅಂದು. ಪ್ರತಿಯೊಂದು ಆಯುಷ್ಯದ ಕ್ಷಣವೂ ಸಾರ್ಥಕವಾಗುವಂತೆ ಆಗಬೇಕು.
ಆಗಬೇಕು.
ಅದಕ್ಕೋಸ್ಕರ ಅವ್ರು ಆಯುಷ್ಮಾನ್ ಭವ ಅಂದರೆ, ಆಯುಷ್ಮಾನ್ ಅಂತಂದ್ರೆ ಅದು ಉಳ್ಳದ್ದು ಅಂತಂದ್ರೆ ಯಾವಾಗ ಅಂದ್ರೆ ಅದು ಸಾರ್ಥಕವಾದರೆ ಉಳ್ಳದ್ದು. ದುಡ್ಡಿದೆ ಇದೆ ಅಂತಾನೆ ಗೊತ್ತಿಲ್ಲ, ನಡ್ಕೊಂಡು ಬಂದೆ ನಾನು,
ಹ್ಞೂ
ಇದ್ದದ್ದು ಉಪಯೋಗ ಆಯ್ತಾ? ನನಗೆ ಸಮಯ ಉಳಿಸಿ ಏನೋ ಬೇರೆ ಕೆಲಸ ಮಾಡ್ಲಿಕ್ಕೋಸ್ಕರ ಅದು ಉಪಯೋಗ ಆಗಲಿ ಅಂತ ಇಟ್ಕೊಂಡಿದ್ದೆ, ಅಲ್ಲಿ ಇದ್ದಿದ್ದೇ ಮರ್ತೋಯ್ತು.
ಹಾಂ
ಜಾಗ್ರತೆ ಮಾಡಿ ಒಳಗಿಸೆಯಲ್ಲಿ ಇಟ್ಬಿಟ್ಟಿದೆ, ಇಲ್ಲಿ ಹುಡುಕಿದೆ ಸಿಗ್ಲಿಲ್ಲ, ನಡ್ಕೊಂಡು ಬಂದೆ, ಏನಪ್ಪ ದುಡ್ಡಿದ್ರು ನಮ್ಗೆ ಬೇಕಾದಾಗ ಸಿಗ್ಲಿಲ್ಲ. ಅಂದ್ರೆ ಇದ್ ಇರುವುದೇ ಸಂಪತ್ತಲ್ಲ. ಗೋವಿಂದಾಚಾರ್ಯ ಯಾವಾಗಲೂ ಒಂದು ಮಾತು ಹೇಳ್ತು, ಇರವಿನ ಅರಿವು ಸಂಪತ್ತು ಅಂತ.
ಹಾಂ
ಹಾಗಾಗಿ ನಮಗೆ ಉಸಿರು ದೇವರು ಈಗಾಗಲೇ ರೆಡಿ ಕೊಟ್ಟುಬಿಟ್ಟಿದ್ದಾನೆ. ಅದನ್ನ ನಾವು ಹೇಗೆ ನಿಧಾನಕ್ಕೆ ಬಳಸ್ತೀವಿ, ಹೇಗೆ ಅರ್ಥ ಮಾಡ್ಕೊಂಡು ಬಳಸ್ತೀವಿ, ಹೇಗೆ ಅದನ್ನ ಪ್ರಾಣದೇವ ಭಗವಂತನ ಪ್ರೀತಿಗಾಗಿ ನಿರಂತರವಾಗಿ ನಿಷ್ಠೆಯಿಂದ ಜಪಿಸ್ತಾ ಇದ್ದಾನೆ ಅಂತ ನಾವು ಚಿಂತಿಸಿದ್ರೆ ನಮಗೆ ಇದು ಆರೋಗ್ಯ ಮತ್ತು ಆಯುಷ್ಯ ಅನ್ನೋದು ಭೌತಿಕ ಸಂಪತ್ತಾಯಿತು. ಇದು ಬಿಟ್ಟು ನಮಗೆ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲದಷ್ಟು ಫಲವನ್ನು ಆ ಜಪಕ್ಕೆ ಹೇಳ್ತಾರೆ. ವಸ್ತುತಃ ಅದನ್ನು ನಾವು ಹಿರಿಯರಿಂದ ಉಪದೇಶ ಪಡೆದು ಅದರ ಬಗ್ಗೆ ಒಂದು ಅಭ್ಯಾಸ ಮಾಡಿ ತಿಳ್ಕೊಳ್ಬೇಕು, ಅಂದರೆ ಆ ಮಂತ್ರದ ಜಪಾನುಷ್ಠಾನ ಹೇಗೆ ಅಂತ. ಆದರೆ ಇಷ್ಟು ಅದರ ಹಿನ್ನೆಲೆ ಇದೆ, ನನ್ನ ಉಸಿರಾಟಕ್ಕೆ ಇಷ್ಟು ಅರ್ಥ ಇದೆ ಅಂತ ಯಾರು ಬೇಕಾದರೂ ಸಾಮಾನ್ಯ ಉಸಿರಾಡುವ ನೆಲೆಯಲ್ಲೂ ಇದನ್ನು ಚಿಂತಿಸಬಹುದು ಅನ್ನೋದು ನಾವು ಓಪನ್ ಟು ಆಲ್, ಎಲ್ಲರಿಗೂ ಹೇಳಬೇಕು.
ಇದೇ ಕಾರಣಕ್ಕೆ ಆಚಾರ್ಯ ನಾವು ಈಗ ಪ್ರಾಣಯಜ್ಞ ಅಂತ ಒಂದು ಇಪ್ಪತ್ನಾಲ್ಕು ನಿಮಿಷದ ಪ್ರಕ್ರಿಯೆಯನ್ನು, ಯಾಕೆಂದರೆ ಪ್ರತಿಯೊಬ್ಬರು ಮಾಡಬೇಕು ಅನ್ನೋದಕ್ಕೆ, ಅದರಲ್ಲಿ ನಾವು ಮೊದಲನೇ ಸ್ಟೇಜಲ್ಲೇ ನಾವು ಹೇಳ್ತೀವಿ ಗುಣಪೂರ್ಣ ದೋಷ ದೂರ ಅಂತ ಉಸಿರಾಡೋದು. ನಾರ್ಮಲ್ ನಾರ್ಮಲ್ ಭಸ್ತ್ರಿಕಾ ಪ್ರಾಣಾಯಾಮ ಥರದ ಒಂದು ಪ್ರಕ್ರಿಯೆ. ಅದರಲ್ಲಿ ಅನುಸಂಧಾನ ಪೂರ್ವಕವಾಗಿ ಅದು ಈ ನೀವು ಗುಣಪೂರ್ಣ ಅಂದಾಗ ಪೂರ್ತಿ ಉಸಿರು ತೆಕ್ಕೊಂಡು, ಗುಣ ದೋಷ ದೂರ ಅಂದಾಗ ಉಸಿರು ಬಿಡುವಂಥದ್ದು, ಅಂದರೆ ಆ ಅದರ ಜೊತೆಗೆ ಹೊಂದಿಸ್ಕೊಂಡು, ಯಾಕಂದರೆ ಅಲ್ಲಿ ಹೆಸರು ಬಂದಾಗ ಗುಣಪೂರ್ಣ ಅಂದಾಗ ಅಟ್ಲೀಸ್ಟ್ ಅದೊಂದು ಆ ಮನಸ್ಸಿಗೆ ಬರುತ್ತೆ ಅಂತ ಹೇಳಿ. ಸೊ ಇದರಿಂದ ಅಂದರೆ ನಾವು ಉಸಿರಾಡುವಾಗ, ಯಾಕಂದರೆ ಒಂದು ಇಪ್ಪತ್ನಾಲ್ಕು ನಿಮಿಷದಲ್ಲಿ ಅದರಲ್ಲಿ ಒಂದು ಹತ್ತತ್ರ ಎಂಟು ಒಂಬತ್ತು ನಿಮಿಷ ಬರೀ ಇದೊಂದೇ ಇದೆ. ಇದಾದಮೇಲೆ ಪ್ರಾಣೋಪಾಸನೆ ಬರುತ್ತೆ, ಇಪ್ಪತ್ನಾಲ್ಕು ಕೇಶವಾದಿ ತತ್ವಗಳಿಂದ ಉಸಿರುಗಳನ್ನು ತಗೊಳ್ಳೋದು. ಅದಕ್ಕೆ ನಾವು ಪೂಜೆ ಅಂತ, ಯಜ್ಞ ಅಂದರೆ ಪೂಜೆ ಅಂತ ಇಟ್ಕೊಂಡು ಅದನ್ನು ಪ್ರಾಣನ ಪೂಜೆ ಅಂತ ತಿಳ್ಕೊಂಡು ಮಾಡೋದು ಅಂತ ಮಾಡಿದ್ದೀವಿ.
ಹೌದು.
ಇದು ಪ್ರತಿಯೊಬ್ಬರು, ಅದು ಮನುಷ್ಯ ಮಾತ್ರ, ಬ್ರಾಹ್ಮಣರು ಅಂತಲ್ಲ, ಹಿಂದೂಗಳಂತಲ್ಲ, ಮುಸ್ಲಿಂ
ಉಸಿರಾಟ ಯಾರು ಯಾರೋ ಒಂದು ವರ್ಗದವ್ರು ಆಡ್ತಿದಾರಾ? ಯಾರೆಲ್ಲ ಉಸಿರಾಡ್ತಾ, ಯಾರೋ ಒಬ್ರು ಒಂದ್ಸರ್ತಿ ನಾವು ಪ್ರಾಣಾಯಾಮ ಮಾಡ್ಬೋದಾ ಕೇಳಿದ್ರು, ಮೂಗಿದ್ರೆ ಮಾಡಿ ಹಿಂದೆ.
ಯಾ
ಯಾರೋ ವಿಷ್ಣು ಸಹಸ್ರನಾಮ ಹೇಳ್ಬೋದಾ ಅಂದ್ರೆ ಬಾ ಇದ್ರೆ ಮಾಡಿಯಪ್ಪ.
ಬಾಯಿದ್ರೆ
ನಿಮ್ಗೆ ಇಂಟೆನ್ಷನ್ ದೇವರ ಪ್ರಾರ್ಥನೆ ಮಾಡಬೇಕು, ದೇವರ ನಾಮಸ್ಮರಣೆ ಮಾಡಬೇಕು ಅನ್ನೋದು ಇದೆ ಹೌದಾದ್ರೆ ಯಾರು ಬೇಕಾದ್ರೆ ಹೇಳುದು. ಯಾಕೆಂದ್ರೆ ಯಾರಪ್ಪನ ಮನೆ ಆಸ್ತಿಯೂ ಅಲ್ಲ ದೇವರ ನಾಮ, ಅದು ಯಾರು ಬೇಕಾದರೂ ಉಚ್ಚಾರಣೆ ಮಾಡಲಿ ಅಂತಾನೇ ಅಷ್ಟಕ್ಕೋಸ್ಕರನೇ ಮಹಾಭಾರತದಲ್ಲಿ ಸೇರಿಸಿ ಅದನ್ನು ಭೀಷ್ಮಾಚಾರ್ಯರ ಬಾಯಲ್ಲಿ ಹೇಳಿಸಿದ್ರು.
ಹೌದು,
ಹಾಗಾಗಿ ಇದನ್ನ ಮನ್ ಅಂದ್ರೆ ಒಂದು ಆ ತತ್ವದ ಬಗೆಗೆ ಒಂದು ನಿಷ್ಠೆ, ಮತ್ತೆ ಅದು ನನಗೆ ಹತ್ತಿರದ ವಸ್ತು, ನಾನು ಅದನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ನನಗೆ ಅನ್ನೋ ಒಂದು ಅಟ್ಯಾಚ್ಮೆಂಟ್ ಬೇಕು.
ನಿಷ್ಠೆ ಬೇಕು ಅಂತ.
ಅದು ಇದ್ದು ನೀವು ಹೇಳಿದರೆ ನಿಮಗೆ ಯಾವುದೂ ಸಮಸ್ಯೆ ಅಲ್ಲ. ನಮಗೇನು ಅಂದರೆ, ನಾವು ನಾಲ್ಕು ಜನರ ಎದುರುಗಡೆ ನಾವು ಧಾರ್ಮಿಕರು ಅಂತ ತೋರಿಸ್ಕೊಳ್ಬೇಕು, ಅಥವಾ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೇನೆ ಅಂತ ಬೇರೆಯವ್ರು ನೋಡಿ ನನ್ನನ್ನು ಹೊಟ್ಟೆ ಹುರ್ಕೋಬೇಕು.
ಹ್ಮ್
ಕೆಲವರಿಗೆ ಈ ಅಧ್ಯಾತ್ಮದಲ್ಲಿದ್ದೂ ಒಂದು ರೀತಿ ಅಸೂಯೆಯಲ್ಲಿ ಇರ್ತೇವೆ.
ಹೌದು,
ಅಂದ್ರೆ ಅವನಿಗೆ ಅದು ಹೇಳ್ಕೊಡ್ಬಾರ್ದು, ನನಗೆ ಮಾತ್ರ ಗೊತ್ತಿರ್ಬೇಕು, ನಾನು ಮಾತ್ರ ಮಾಡ್ಬೇಕು, ಅದರಿಂದ ಏನೋ ಸಿದ್ಧಿ ಆಗುತ್ತೆ, ಅದನ್ನು ನಾನು ಪಡ್ಕೊಂಡು ಇನ್ನೊಂದು ಹ್ಮ್
ಅಂದರೆ ಒಂಥರ ರಹಸ್ಯಮಯವಾಗಿ ಇದೊಂಥರ ಯಾರಿಗೂ ಹೇಳ್ಕೊಡದೆ ನಾನು ಸಿದ್ಧೆ ಪಡ್.
ಹೇಳ್ಕೊಡದೆ. ಹಾಗೆ ಈ ನಾಮಸ್ಮರಣೆಗೆ ಅಥವಾ ಈ ಉಸಿರಾಟದ ಪ್ರಕ್ರಿಯೆಗೆ ನಾವು ಅದನ್ನು ದೈವಿಕವಾದ ಚಿಂತನೆ ಮಾಡೋದಕ್ಕೆ ಅರ್ಹತೆ ಇರುವುದೇನು ಅಂದರೆ ಮನುಷ್ಯನಾಗಿರಬೇಕು, ಮೂಗಿರಬೇಕು ಮತ್ತು ದೇವರಲ್ಲಿ ಶ್ರದ್ಧೆ ಇರಬೇಕು. ಇದಿದ್ರೆ ಯಾರು ಬೇಕಾದರೂ ಮಾಡ್ಬೋದು.